ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಇವತ್ತು ಮಹಾ ಸಂಚಿಕೆ ಆಗಿರುತ್ತೆ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಮಹಾ ಸಂಚಿಕೆ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಪೂರ್ತಿ ನೋಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ನಾವು ಕಳೆದ ಸಂಚಿಕೆಯಲ್ಲಿ ನೋಡಿರ್ತೀವಿ ಭೂಮಿ ಹಾಸ್ಪಿಟಲ್ ಇರ್ತಾಳೆ, ಅದಕ್ಕೋಸ್ಕರ ಎಲ್ಲರೂ ಪ್ರೇಯರ್ ಮಾಡ್ತಾ ಇರ್ತಾರೆ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಇದೇ ಥರನೇ ಮುಂದುವರಿಯುತ್ತೆ. ಮನೆಗೆ ಅಜ್ಜಿ ಆತಂಕದಿಂದ ಓಡಾಡ್ತಾ ಇರ್ತಾರೆ. ಅಜ್ಜಿ ಒಬ್ಬರೇ ಇರೋ ಕಾರಣ ಅವರಿಗೆ ಭೂಮಿಗೆ ಏನಾಯಿತೋ ಏನು ಕತೆನೋ ಅನ್ನೋ ಭಯದಲ್ಲೇ ಇರ್ತಾರೆ. ಸೊ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂತಹ ಅಪೇಕ್ಷಾ ಅಲ್ಲಿಗೆ ಬಂದ್ಬಿಟ್ಟು, ಯಾಕಜ್ಜಿ ಈ ಥರ ಓಡಾಡ್ತಾ ಇದ್ದೀರಾ, ಏನಾಯಿತು ಅಂತ ಕೇಳ್ತಾರೆ. ಏನು ಈ ಥರ ಮಾತಾಡ್ತಾ ಇದೆಯಾ ಅಪೇಕ್ಷಾ, ಭೂಮಿ ಹಾಸ್ಪಿಟ್ಲಲ್ಲಿದ್ದಾಳೆ, ಅವಳಿಗೆ ಗುಂಡೇಟು ಬಿದ್ದಿದೆ, ಅದನ್ನೆಲ್ಲ ಗೊತ್ತಿದ್ರೂ ಈ ಥರ ಕೇಳ್ತಾ ಇದೆಯಲ್ವಾ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ಅಯ್ಯೋ ಅವಳಿಗೆ ಆ ಥರ ಆಗಿದೆ ಅಂತ ಅಂದ್ಬಿಟ್ಟು ನೀವ್ಯಾಕೆ ಇಷ್ಟೊಂದು ತಡವರಿಸ್ತಾ ಇದ್ದೀರಾ, ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಅಪೇಕ್ಷಾ ಅಜ್ಜಿಗೆ ಹೇಳ್ತಾಳೆ. ಅಜ್ ಭೂಮಿಗೆ ಅಜ್ಜಿ ಹೇಳ್ತಾ ಅಲ್ಲ, ಅಪೇಕ್ಷಾಗೆ ಅಜ್ಜಿ ಹೇಳ್ತಾರೆ, ಏನೇ ಆದರೂ ಇಷ್ಟೊಂದೆಲ್ಲ ಕೆಟ್ಟ ಬುದ್ಧಿ ಇರಬಾರ್ದು, ನಮಗೆ ಎಷ್ಟೇ ಬೇಜಾರಾಗಿದ್ರೂ ಒಂದು ಜೀವ ಹೋಗಲಿ ಅನ್ನೋವಷ್ಟು ಕೆಟ್ಟದಾಗಿ ಯೋಚನೆ ಮಾಡಬಾರದು ಅಪೇಕ್ಷಾ ಅಂತ ಅಂದ್ಬಿಟ್ಟು ಅಜ್ಜಿ ಅಪೇಕ್ಷೆಗೆ ಬುದ್ಧಿ ಹೇಳ್ತಾರೆ. ಅದಾದಮೇಲೆ ಅಜ್ಜಿ ಫೋನ್ ಇಟ್ಕೊಂಡು ಏನಾಯಿತೋ ಏನೋ ಅನ್ನೋ ಆತಂಕದಲ್ಲಿ ಸೋಫಾ ಮೇಲೆ ಕುಂತಿರ್ತಾಳೆ. ಇದೆಲ್ಲ ನೋಡಿದಂಥ ಅಪೇಕ್ಷಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಬಿಡ್ತಾಳೆ. ಇನ್ನು ಹಾಸ್ಪಿಟ್ಲ್ ಕಡೆಗೆ ಬಂತು ಅಂದರೆ ಅಜಿತ್ ತುಂಬಾ ಬೇಜಾರಾಗಿ ಕೋಪ ಮಾಡಿಕೊಂಡು ನಿಂತಿರ್ತಾನೆ. ಭೂಮಿ ಜೊತೆ ಮಾತಾಡಿದಂಥದ್ದು ಮತ್ತು ಅವಳ ಜೊತೆ ನಡ್ಕೊಂಡಿದ್ದಂಥದ್ದು, ಅವತ್ತು ಆ ಧರಣಿ ಮಾಡೋಕ್ಕೆ ಕಳಿಸ್ಬೇಕಾದ್ರೆ ಏನೇನಾಯಿತು ಎಲ್ಲದನ್ನೂ ನೆನಪಿಸ್ಕೊತಾ ಇರ್ತಾನೆ. ಸತ್ಯಾಗೆ ಹೇಳ್ತಾ ಇರ್ತಾನೆ, ನೀವು ಭೂಮಿನ ತುಂಬ ಹುಷಾರಾಗಿ ನೋಡ್ಕೊಬೇಕು, ಬಿ ಭೂಮಿ ನನ್ನ ಜವಾಬ್ದಾರಿ, ಅವಳಿಗೆ ಏನು ತೊಂದರೆ ಆಗಬಾರ್ದು ಅಂತ ಹೇಳಿದ್ದಂಥದ್ದು. ಮತ್ತು ಸತ್ಯಣ್ಣ ಸತ್ಯಾಗೆ ಅಣ್ಣ ನೀವು ಈ ಥರ ಇರಬೇಕು ಮತ್ತು ಈ ಥರ ಶೂಟ್ ಮಾಡಬೇಕು ಅಂತ ಹೇಳಿದ್ದು ಎಲ್ಲವುದನ್ನು ನೆನಪಿಸ್ಕೊತಾ ಇರ್ತಾನೆ. ನೆನಪಿಸ್ಕೊಂಡು ಅವನು ತುಂಬಾ ಅಳ್ತಾ ಇರ್ತಾನೆ. ಅಜಿತ್ಗೆ ಏನೋ ಆಗೋಗ್ಬಿಡ್ತು, ನನ್ನಿಂದನೇ ಆಗೋಗ್ಬಿಡ್ತು ಅನ್ನೋ ನೋವು ತುಂಬ ಕಾಡ್ತಾ ಇರುತ್ತೆ. ನಂದು ಭೂಮಿ ಜವಾಬ್ದಾರಿ ನಂದಾಗಿತ್ತು, ಬಟ್ ನಾನು ಭೂಮಿನ ಉಳಿಸ್ಕೊಳಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಸಖತ್ತು ಕೋಪ ಮಾಡಿಕೊಂಡು ಅವಳನ್ನ ಕಾಪಾಡ್ಕೊಳಕ್ಕಾಗಲಿಲ್ಲ, ಅವಳಿಗೇನೂ ಆಗದೆ ಇರೋ ಥರ ಅವಳನ್ನ ಉಳಿಸ್ಕೊಳಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ತುಂಬ ಬೇಜಾರು ಮಾಡ್ಕೊತಾ ಇರ್ತಾನೆ ಅಜಿತ್ತು. ಸತ್ಯಾಗೆ ಹೇಳ್ತಾ ಇರ್ತಾನೆ, ಅಣ್ಣ ನಾನು ಯಾರನ್ನೂ ನಂಬಿರಲಿಲ್ಲ, ಅಷ್ಟು ನಂಬಿದ್ದೆ, ನೀವಿದ್ದೀರಾ ಅನ್ನೋ ಧೈರ್ಯದ ಮೇಲೆ ಭೂಮಿನ ನಿಮ್ಮ ಜೊತೆ ಕಳಿಸ್ದೆ, ನೋಡಿದ್ರೆ ಈ ಥರ ಆಗೋಯ್ತು, ಇದು ನಿಮ್ಮನ್ನು ನಂಬಿದಷ್ಟು ನಾನು ಯಾರನ್ನೂ ನಂಬಿರಲಿಲ್ಲ, ನೋಡಿದ್ರೆ ಆ ನಂಬಿಕೆ ಸುಳ್ಳಾಗೋಗ್ಬಿಡ್ತು, ಅಥವಾ ನಾ ಭೂಮಿ ನನ್ನ ಮೇಲೆ ಇಟ್ಟಿದ್ದ ನಂಬಿಕೆ ಸುಳ್ಳಾಗೋಯ್ತು, ನಿಮ್ಮ ಮೇಲೆ ನಾನು ಇಟ್ಟಿದ್ದ ನಂಬಿಕೆ ಸುಳ್ಳಾಯಿತು, ಏನು ಅಂತ ಗೊತ್ತಿಲ್ಲ, ಆದ್ರೂ ನೀವು ಮಾಡಿದ್ದು ಸರಿ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಸತ್ಯ ಜೊತೆ ಮಾತಾಡ್ತಾ ಇರ್ತಾನೆ. ಸತ್ಯ ಏನು ಮಾಡ್ತಾನೆ ಅಂತ ಅಂದರೆ ಅವನು ಕೂಡ ಕತ್ತು ಬಗ್ಗಿಸ್ಕೊಂಡು ಸುಮ್ಮನೆ ಇರ್ತಾನೆ, ಏನು ರಿಯಾಕ್ಷನ್ನೇ ಮಾಡೋದಿಲ್ಲ. ಯಾಕೆ ಅಂತಂದರೆ ಅವ್ನು ಮಾಡಿರೋ ಅಂಥದ್ದು ಅಲ್ಲಿ ತಪ್ಪಿರೋದ್ರಿಂದ ಅವನೇನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಆಮೇಲಿಂದ ಅಜಿತ್ ಹೇಳ್ತಾನೆ, ನಾನು ತುಂಬ ಅಂದ್ಕೊಂಡಿದ್ದೆ ಭೂಮಿಗೆ ನೀವು ನೋಡ್ಕೊತೀರಾ ಅಂತ ಅಂದ್ಬಿಟ್ಟು, ಬಟ್ ಈ ಥರ ಆಗೋಯಿತು. ಅವಳು ಎಷ್ಟು ಒಳ್ಳೆಯವಳು, ನನಗೋಸ್ಕರ ನನಗೆ ನಾನು ಅವಳನ್ನ ಕಾಂಟ್ರಾಕ್ಟ್ ಮದುವೆ ಆಗಿರ್ಬೋದು, ಒಂದು ವರ್ಷಕ್ಕೋಸ್ಕರ ಅವಳನ್ನ ಅಗ್ರಿಮೆಂಟ್ ಮಾಡ್ಕೊಂಡಿರ್ಬೋದು, ಮದುವೆ ಮಾಡಿಕೊಂಡು ಹೆಂಡ್ತಿ ಅಂತ ಅಂದ್ಬಿಟ್ಟು, ಆದ್ರೂ ಈ ಥರ ಆಗಬಾರ್ದಿತ್ತು ಅಂತ ಅಂದ್ಬಿಟ್ಟು ಸತ್ಯನ ಜೊತೆಗೆ ಮಾತಾಡ್ತಾ ಇರೋದನ್ನ ಇವಳು ಕೇಳಿಸ್ಕೊಂಬಿಡ್ತಾಳೆ ಮನಸ್ವಿ. ಮನಸ್ವಿ ಕೇಳಿಸ್ಕೊಂಡು ಅವಳಿಗೆ ತಡ್ಕೊಳಕ್ಕಾಗ್ದಷ್ಟು ಕೋಪ ಬಂದ್ಬಿಡುತ್ತೆ. ಅದಾದಮೇಲೆ ಒಳಗಡೆ ಬಂದು ನೋಡಿದ್ರೆ ಭೂಮಿ ಭೂಮಿಯವರ ಅತ್ತೆ ಆಗಿರ್ಬೋದು, ಲಕ್ಷ್ಮಕ್ಕ ಆಗಿರ್ಬೋದು, ನಮ್ಮ ಮನಸ್ವಿ ಅಲ್ಲೇ ಕೂತ್ಕೊಂಡಿರ್ತಾರೆ. ಅಜಿತ್ ಒಳಗಡೆ ಬಂದ್ಬಿಟ್ಟು ಭೂಮಿ ನೋಡ್ಬಿಟ್ಟು ತುಂಬ ನೋವಲ್ಲಿಂದ ಹೇಳ್ತಾನೆ, ಅಮ್ಮ ನಾನು ನಾನು ಭೂ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರಬೇಕು, ಭೂಮಿನ ನೀನು ನೋಡ್ಕೊಬೇಕು, ಯಾರನ್ನೂ ನಂಬೋಕ್ಕಾಗಲ್ಲ, ಇವಾಗ ನಾನು ನಿನ್ನ ಜವಾಬ್ದಾರಿಗೆ ಬಿಟ್ಟು ಹೋಗ್ತಾ ಇದ್ದೀನಿ, ಭೂಮಿ ನಿನ್ನ ಜವಾಬ್ದಾರಿ, ಭೂಮಿನ ಕಾಪಾಡೋದು ನೋಡ್ಕೊಳ್ಳೋದು ನಿಂದೇ ಜವಾಬ್ದಾರಿ ಆಗಿರುತ್ತೆ, ಯಾರನ್ನೂ ನಂಬೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದು ವಾರಗಣ್ಣಲ್ಲಿ ಸತ್ಯನ ನೋಡ್ತಾನೆ. ಸತ್ಯಂಗೆ ಒಂಥರ ಆಗೋಗ್ಬಿಡುತ್ತೆ. ಹ್ಞೂ ಸರಿಯಪ್ಪ ಆಯಿತು, ನಾನು ನೋಡ್ಕೊತೀನಿ, ಹೋಗ್ಬಿಟ್ಟು ಬಾ ಅಂತ ಹೇಳ್ತಾನೆ. ನಾನು ಭೂಮಿಗೆ ಈ ಪರಿಸ್ಥಿತಿಗೆ ತಂದವ್ರನ್ನ ಸುಮ್ಮನೆ ಬಿಡೋದಿಲ್ಲ, ರಾಣಾಗಂತೂ ಒಳ್ಳೆ ಬುದ್ಧಿ ಕಲಿಸ್ಬೇಕು ನಾನು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೊರಟಾಗ ಭೂಮಿನ ನೋಡ್ಕೊಳ್ಳೋದಕ್ಕೆ ಅವರಮ್ಮ ಇರ್ತಾರೆ, ಅಂದರೆ ಅಜಿತ್ ಅವರಮ್ಮ ಅಲ್ಲೇ ಇರ್ತಾರೆ. ಅವ್ರ ಜೊತೆಗೆ ಮನಸ್ವಿ ಕೂಡ ಇರ್ತಾಳೆ. ಅದಾದಮೇಲೆ ಸತ್ಯ ಕೂಡ ಅಲ್ಲೇ ಇರ್ತಾನೆ. ಮೂರು ಜನನೂ ಭೂಮಿನ ನೋಡ್ಕೊತಾ ಇರ್ತಾರೆ. ಇವಳಿಗೆ ಇದೆಲ್ಲ ನೋಡಿ ಎಲ್ಲೋ ಹೋಗ್ತಾ ಇದ್ದಾನೆ ಅಜಿತ್ ಅಂತ ಅಂದ್ಬಿಟ್ಟು ಮನಸ್ವಿ ಏನು ಮಾಡ್ತಾಳೆ, ಇದನ್ನು ಏನಾದರೂ ಮಾಡಿ ರಾಣಾಗೆ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಆಚೆ ಹೋಗೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಸತ್ಯ ಏನು ಮಾಡ್ತಾನೆ, ಇವಳೇ ಅಲ್ವಾ ರಾಣಾಗೆಲ್ಲ ವಿಚಾರಗಳು ತಿಳಿಸ್ತಾ ಇದ್ದಿದ್ದು, ಇವಾಗ ಇವಳನ್ನ ಆಚೆ ಹೋಗೋಕೆ ಬಿಟ್ಟರೆ ಅಜಿತ್ಗೆ ಪ್ರಾಬ್ಲಮ್ ಮಾಡಿಬಿಡ್ತಾಳೆ, ಇನ್ನು ಅವ್ರು ತಪ್ಪಿಸ್ಕೊಳ್ಳೋ ಥರ ಮಾಡ್ತಾಳೆ ಅಂದ್ಬಿಟ್ಟು ಆ ಮೆಡಿಕಲ್ ಶಾಪ್ಗೆ ಹೋಗಬೇಕು ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾಳೆ. ಇನ್ನು ಭೂಮಿ ಮುಖ ನೋಡಿಕೊಂಡು ಅಜಿತ್ ಅವರಮ್ಮ ಏನು ಮಾಡ್ತಾರೆ, ಅಯ್ಯೋ ಏನಪ್ಪ ಮಾಡೋದು ಈ ಥರ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ನೋವಲ್ಲೇ ಇರ್ತಾರೆ. ಇನ್ನು ಸಾಕ್ಷಿ ಮನೆ ಕಡೆಗೆ ಬಂತು ಅಂದರೆ ಸಾಕ್ಷಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ ಅವ್ರ ಅಪ್ಪನ ಜೊತೆಗೆ. ಅವರಪ್ಪ ಬೈತಾ ಇರ್ತಾರೆ, ನೀನು ಯಾಕೆ ಶೂಟ್ ಮಾಡೋಕ್ಕೆ ಹೋದೆ, ಮೊದಲೇ ಅಜಿತ್ ನಮ್ಮನ್ನು ಅರೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದಾನೆ, ಅಂಥ ಟೈಮಲ್ಲಿ ನೀನು ಈ ಥರ ಯಾಕೆ ಮಾಡಿದೆ, ಇವಾಗ ನಾನು ಇಮ್ಮಿಡಿಯೇಟಾಗಿ ಫ್ಲೈಟ್ ಬುಕ್ ಮಾಡ್ತೀನಿ, ನೀನು ಅಲ್ಲಿಂದ ಇವಾಗ ಹೊರಟ್ಬಿಟ್ಟು ಬಂದುಬಿಡ್ಬೇಕು ಬೆಂಗಳೂರಿಗೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವಳೇನು ಮಾಡ್ತಾಳೆ, ಇಲ್ಲಪ್ಪ ನೀನು ಭಯ ಪಡಬೇಡ, ನಾನಿರುವಂಥ C C T V footage ಆಗಿರ್ಬೋದು, ಮತ್ತು ಸತ್ಯ ಶೂಟ್ ಮಾಡೋಕ್ಕೆ ಸತ್ಯನ ಕಳಿಸಿದ್ದ, ಅವನ್ನೂ ಕೂಡ ಮರಳು ಮಾಡಿಬಿಟ್ಟು ಬೇರೆ ಕಡೆ ಹೋಗೋ ಥರ ಮಾಡಿದ್ದೀನಿ. ಇಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ, ಎಲ್ಲ ಸಾಕ್ಷಿಗಳು ಕೂಡ ನಾಶ ಆಗೋ ಥರ ಮಾಡಿದ್ದೀನಿ. ನೀನು ಭಯ ಪಡಬೇಡ, ಏನೂ ಆಗೋದಿಲ್ಲ. ಎಲ್ಲ C C T V footages ಆಗಿರ್ಬೋದು ಎಲ್ಲವುದು ಡಿಲೀಟ್ ಆಗಿದೆ. ಅವನು ಏನು ಸಾಕ್ಷಿ ಇಟ್ಕೊಂಡು ಬಂದು ನನ್ನ ಅರೆಸ್ಟ್ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ನನ್ನ ಅರೆಸ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಕೈಲಿ ಹೇಳ್ತಾ ಇರ್ತಾಳೆ. ಅದನ್ನು ಹೇಳ್ತಾ ಇರೋವಂಥದ್ದನ್ನ ಅಜಿತ್ತು ಎಂಟ್ರಿ ಇರುತ್ತೆ. ಆವಾಗ ಬಂದ್ಬಿಟ್ಟು ಕೇಳಿಸ್ಕೊಂಡು, ಹೌದಾ, ಪಿಸ್ತೂಲ್ ಇಟ್ಕೊಂಬಂದು ನಿಂತ್ಕೊತಾನೆ. ಅದನ್ನು ಕರೆಕ್ಟಾಗಿ ಅವಳ ಹಣೆಗೆ ಪಿಸ್ತೂಲ್ ಇಟ್ಬಿಟ್ಟು ಹೇಳ್ತಾನೆ, ನಿನ್ನ ನಾನು ಇಲ್ಲೇ ಕೊಂದು ಕೊಂದಾಕಬೇಕು ಅಂತ ಅನ್ನಿಸ್ತಾ ಇದೆ. ಸೊ ನೀನು ಮಾಡಿರೋ ಅಂಥ ಕೆಲಸಕ್ಕೆ ಎಷ್ಟು ಧೈರ್ಯವಾಗಿ ಹೇಳ್ತಿದ್ಯಾ ನಿನ್ನನ್ನು ನಾನು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ನಿನಗೆ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ, ನೀನು ಶೂಟ್ ಮಾಡಿರೋ ಅಂಥದ್ದು ಒಬ್ಬ ಇನ್ಸ್ಪೆಕ್ಟರ್ ಅವರ ಹೆಂಡ್ತಿ ಅನ್ನೋದನ್ನ ಮರ್ತೇ ಬಿಟ್ಟಿದ್ಯಾ ನೀನು. ನಿನಗೊಂದು ವಿಚಾರ ಗೊತ್ತಾ, ನೀನು ಏನು ಯಾರನ್ನ ಈ ಥರ ಶೂಟ್ ಮಾಡಿದ್ಯಾ ಅನ್ನೋದೇನಾದರೂ ಗೊತ್ತಾ? ನೀನು ಟೀ ಮಾಡ್ತಾ ಇರೋ ಭೂಮಿನೆಲ್ಲ ಶೂಟ್ ಮಾಡಿರೋದು, ಒಬ್ಬ ಇನ್ಸ್ಪೆಕ್ಟರ್ ಹೆಂಡ್ತಿ ಭೂಮಿನ ಶೂಟ್ ಮಾಡಿರೋದು. ನಿನಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ಲ ಅಲ್ವಾ? ನಿನಗೆ ಮಿನಿಮಮ್ ಸೆನ್ಸ್ ಕೂಡ ಇಲ್ ಇಲ್ದಂಗೆ ಆಗೋಗ್ಬಿಡ್ತಲ್ಲ. ನನಗೆ ಅದೇ ನಂಗೆ ಸಖತ್ತು ಬೇಜಾರಾಗ್ತಾ ಇರುವಂಥದ್ದು. ಸಾಕ್ಷಿ, ನಿಂಗೊಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿಸ್ಕೊ. ನೀನು ಶೂಟ್ ಮಾಡಿರೋ ಅಂಥದ್ದು ಒಬ್ಬ ಇನ್ಸ್ಪೆಕ್ಟರ್ ಅವರ ಹೆಂಡ್ತಿ ಅನ್ನೋದನ್ನ ನೀನು ಮರ್ತೋಗ್ಬಿಟ್ಟಿದ್ಯಾ ಅನಿಸುತ್ತೆ. ಈ ಸ್ಟೋರಿ ಕೇಳಿದ್ರೆ ನಿನಗೆ ಗೊತ್ತಾಗ್ಬೋದು ಅನಿಸುತ್ತೆ ನೀನು ಯಾರನ್ನ ಶೂಟ್ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ಕೇಳ್ತೀನಿ, ಹೇಳ್ತೀನಿ ಕೇಳಿಸ್ಕೊ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಶುರು ಮಾಡ್ತಾನೆ. ನಾನು ಭೂಮಿನ ಇಲ್ಲಿ ಕಳ್ಸೋದ್ಕಿಂತ ಮುಂಚೆ ನಾನು ಏನು ಮಾಡಿದ್ದೆ ಅಂತಂದರೆ, ಭೂಮಿ ಕೊರಳಿಗೆ ಒಂದು ಸರ ಹಾಕ್ಬಿಟ್ಟು ಕಳಿಸಿದೆ. ಅದರಲ್ಲಿ ಕ್ಯಾಮ್ರಾ ಕೂಡ ಫಿಕ್ಸ್ ಮಾಡಿಬಿಟ್ಟು ಕಳಿಸಿದೆ. ನೀನು ಅಂದ್ಕೊಂಡಿರ್ಬೋದು ಯಾವುದೇ ಸಾಕ್ಷಿ ಇಲ್ಲ, ನನ್ನ ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು. ಆದರೆ ನಾನು ಭೂಮಿ ಕೊರಳಿಗೆ ಒಂದು ಸರ ಹಾಕ್ಬಿಟ್ಟು ಅದರಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದೆ. ಒಂದು ವೇಳೆ ಸತ್ಯಣ್ಣಯಿಂದ ಏನಾದರೂ ಶೂಟ್ ಮಾಡೋಕ್ಕಾಗಲಿಲ್ಲ, ಅಲ್ಲೇನಾದರೂ ಎಡವಟ್ಟಾಯಿತು ಅಂತ ಅಂದರೆ ಇದರಿಂದ ಅನುಕೂಲ ಆಗುತ್ತೆ, ಇದರಿಂದ ಎಲ್ಲ ರೆಕಾರ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕಳಿಸಿದ್ದೆ ನಾನು. ಇದು ನಿನಗೆ ಸ್ವಲ್ಪನೂ ಅರಿವೇ ಇಲ್ಲ. ನಾನು ಇನ್ಸ್ಪೆಕ್ಟರ್ ಹೆಂಡ್ತಿನ ನೀನು ಶೂಟ್ ಮಾಡಿರೋದು, ನಾನು ಈ ಥರದಕ್ಕೆಲ್ಲ ಯಾಮಾರದೇ ಇಲ್ಲ. ಅಂಥದ್ರಲ್ಲಿ ನೀನು ನೋಡಿದ್ರೆ ಈ ಥರ ಎಲ್ಲ ಅಂದ್ಕೊಂಡಿದ್ಯಲ್ಲ, ನಿನಗೆ ಸ್ವಲ್ಪನೂ ಕಾಮನ್ ಸೆನ್ಸೇ ಇಲ್ವಾ ಅಂತ ಅಂದ್ಬಿಟ್ಟು
ಸಾಕ್ಷಿಗೆ ಭಯ ಶುರುವಾಗುತ್ತೆ. ಏನು ಮಾಡಬೇಕಂತಲೇ ಗೊತ್ತಾಗೋದಿಲ್ಲ. ಅವಳು ತಬ್ಬಿಬ್ಬಾಗಿ ನಿಂತ್ಕೊಂಡ್ಬಿಡ್ತಾಳೆ ಅವನು ಹೇಳಿದ ಕತೆ ಎಲ್ಲ ಕೇಳಿಸ್ಕೊಂಡು. ಸೊ ಇನ್ನೇನು ಉಳಿದಿರುತ್ತೆ, ಸಾಕ್ಷಿನ ಅರೆಸ್ಟ್ ಮಾಡೋದಷ್ಟೇ ಬಾಕಿ ಇರುವಂಥದ್ದು. ಇನ್ನು ಅಜಿತ್ತು ಫುಲ್ಲು ಕೋಪದಿಂದ ಸಾಕ್ಷಿ ಮೇಲೆ ಕೂಗಾಡ್ತಾ ಇರ್ತಾನೆ, ನಿನ್ನ ಇಲ್ಲೇ ಎನ್ಕೌಂಟರ್ ಮಾಡಿ ಸಾಯಿಸಬೇಕು ಅನ್ನೋವಷ್ಟು ಕೋಪ ಬರ್ತಾ ಇದೆ ನೀನು ನನ್ನ ಹೆಂಡ್ತಿಗೆ ಮಾಡಿರೋ ಅಂಥ ಕೆಲಸದಿಂದ. ಆದರೆ ಏನು ಮಾಡೋದು, ಕಾನೂನಿಗೆ ನಾನು ಅಷ್ಟೇ ಗೌರವ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಅಲ್ಲಿದ್ದಂಥ ಪಿ ಸಿಗಳಿಗೆ ಹೇಳ್ತಾನೆ, ನೀವು ಇವಳನ್ನ ನೋಡ್ತಾ ಇರಿ, ಒಂದು ನಿಮಿಷ ಸರ್ಚ್ ಮಾಡಬೇಕು ಅಂತ ಅಂದ್ಬಿಟ್ಟು ಮೇಲ್ಗಡೆ ರೂಮಿಗೆ ಬಂದುಬಿಟ್ಟು ವಾರ್ಡ್ರೋಬ್ಸ್ ಆಗಿರ್ಬೋದು, ಅಲ್ಲಿ ಸುತ್ತಮುತ್ತ ಇರೋ ಅಂಥ ಜಾಗಗಳಾಗಿರ್ಬೋದು, ಬಟ್ಟೆ ಇಟ್ಟಿರೋ ಅಂಥ ಜಾಗ ಆಗಿರ್ಬೋದು, ಎಲ್ಲದನ್ನೂ ಚೆಕ್ ಮಾಡ್ತಾ ಇರ್ತಾನೆ. ಹಾಗೇನೆ ಅವಳು ಮಲ್ಕೊಳ್ಳೋ ಅಂಥ ಜಾಗದಲ್ಲಿ ಆ ಬೆಡ್ನ ಎತ್ಬಿಟ್ಟು ನೋಡ್ತಾನೆ. ಅಲ್ಲಿ ಬಂದ್ಬಿಟ್ಟು ಅವನಿಗೊಂದು ಸ್ವಲ್ಪ ಡೌಟ್ ಬರುತ್ತೆ. ಬೆಡ್ನ ಎತ್ಬಿಟ್ಟು ನೋಡಿದ್ರೆ ಅಲ್ಲಿ ಪಿಸ್ತೂಲ್ ಇರುತ್ತೆ. ಅದನ್ನು ನೋಡಿದಂತಹ ಅವನೇನು ಮಾಡ್ತಾನೆ, ಇದೇ ಪಿಸ್ತೂಲಿಂದನೇ ಹೊಡೆದಿರ್ಬೋದು ಅನ್ನೋ ಡೌಟಿಂದ ಒಂದು ಎರಡು ನಿಮಿಷ ಯೋಚನೆ ಮಾಡ್ತಾ ನಿಂತ್ಕೊತಾನೆ. ಅದಾದಮೇಲೆ ಆ ಪಿಸ್ತೂಲ್ಗೆ ಒಂದು ಕರ್ಚೀಫ್ ಹಾಕ್ಬಿಟ್ಟು ಅದನ್ನು ಎತ್ಕೊಂಡು ಮತ್ತು ಅದನ್ನು ಇಟ್ಕೊಂಡು ಕೆಳಗಡೆ ಬರ್ತಾನೆ. ಅದನ್ನ ಇಟ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವ್ನಿಗನ್ಸುತ್ತೆ, ಇದರಿಂದನೇ ಅಲ್ವಾ ಭೂಮಿನ ಶೂಟ್ ಮಾಡಿರಬಹುದು, ಭೂಮಿಗೆ ಈ ಥರ ಪ್ರಾಬ್ಲಮ್ ಮಾಡಿರೋದು ಇದರಿಂದನೇ ಅಲ್ವಾ ಅಂತ ಅಂದ್ಬಿಟ್ಟು ಅವನು ಯೋಚನೆ ಮಾಡ್ತಾ ಇರ್ತಾನೆ. ಯೋಚನೆ ಮಾಡಿಕೊಂಡು ಕೆಳಗಡೆಗೆ ಆ ಪಿಸ್ತೂಲ್ ತೊಗೊಂಡು ಬರ್ತಾನೆ. ಇದಕ್ಕೇನಾದರೂ ಒಂದು ಗತಿ ಕಾಣಿಸ್ಲೇಬೇಕು, ಈ ಸಾಕ್ಷಿಗಿರುವಂಥ ಕೊಬ್ಬು, ರಾಣಾಗೂ ಸಾಕ್ಷಿಗೂ ಇರುವಂಥ ಕೊಬ್ಬನ್ನ ಕರಗಿಸ್ಲೇಬೇಕು ಅಂತ ಅಂದ್ಬಿಟ್ಟು ಅಜಿತ್ ತುಂಬಾ ಯೋಚನೆ ಮಾಡಿಕೊಂಡು ಆ ಪಿಸ್ತೂಲ್ ಇಟ್ಕೊಂಡು ಕೆಳಗಡೆ ಬರ್ತಾನೆ. ಕೆಳಗಡೆ ಇಟ್ಕೊ ಬಂದ ತಕ್ಷಣ ಸಾಕ್ಷಿ ಎದುರಿಗೆ ಆ ಪಿಸ್ತೂಲ್ನ ತೋರಿಸ್ತಾನೆ. ಅವಳಿಗೆ ತಬ್ದಿಬ್ಬಾಗುತ್ತೆ ಮತ್ತು ಗಾಬರಿ ಆಗುತ್ತೆ, ಏನು ಮಾಡಬೇಕಂತಲೇ ಗೊತ್ತಾಗೋದಿಲ್ಲ. ಆವಾಗ ಅವಳೇನು ಮಾಡ್ತಾಳೆ, ಅದು ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು ಕನ್ ಏನು ತಡವರಿಸ್ತಾ ಇರ್ತಾಳೆ. ಆ ಥರ ತಡವರಿಸ್ಬೇಕಾದ್ರೆ ಈಗೇನು ಮಾತಾಡೋ ಹಂಗೆ ಇಲ್ಲ, ನಿನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋದಷ್ಟೇ ಇರುವಂಥದ್ದು ಅಂತ ಹೇಳ್ಬಿಟ್ಟು ಅವಳನ್ನ ಅರೆಸ್ಟ್ ಮಾಡಿಕೊಂಡು ಅಲ್ಲಿಂದ ಅಲ್ಲಿರುವಂಥ ಕಾನ್ಸ್ಟೇಬಲ್ಸ್ಗೆ ಹೇಳ್ಬಿಟ್ಟು ಅರೆಸ್ಟ್ ಮಾಡ್ಕೊಂಡು ಇದಕ್ಕೇನು ಸ್ಟೇಷನಿಗೆ ಕರ್ಕೊಂಬರ್ತಾನೆ. ಸೊ ಇನ್ನು ಸಾಕ್ಷಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಕಿರ್ಚಾಡ್ತಾ ಇರ್ತಾಳೆ. ಅಜಿತ್ಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಇನ್ನು ರಾಣಾ ಸಾಕ್ಷಿ ಮೊಬೈಲ್ಗೆ ಮತ್ತೆ ರಾಣಾ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗ ಅವಳ ಅಸಿಸ್ಟೆಂಟ್ ಫೋನ್ ರಿಸೀವ್ ಮಾಡ್ತಾರೆ. ಫೋನ್ ರಿಸೀವ್ ಮಾಡಿಬಿಟ್ಟು ಹೇಳ್ತಾರೆ, ಸರ್ ಅಜಿತ್ ಸರು ಸಾಕ್ಷಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋದ್ರು ಅಂತ ಅಂದ್ಬಿಟ್ಟು ರಾಣಾಗೆ ಭಯ ಆಗೋಗ್ಬಿಡುತ್ತೆ. ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅಂದಾಗ, ಹೌದು ಸರ್ ಈಗ ತಾನೇ ಬಂದ್ಬಿಟ್ಟು ಅರೆಸ್ಟ್ ಮಾಡಿಕೊಂಡು ಮೇಡಮ್ನ ಕರ್ಕೊಂಡೋದ್ರು, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ನಾನೊಬ್ಬಳೇ ಇಲ್ಲಿರೋದು ಅಂತ ಅಂದ್ಬಿಟ್ಟು ಅವಳ ಅಸಿಸ್ಟೆಂಟ್ ಹೇಳ್ತಾರೆ. ಹಂಗಂತ ಹೇಳಿದ ತಕ್ಷಣ ಪಟ್ಟಂತ ಫೋನ್ ಕಟ್ ಮಾಡಿಬಿಟ್ಟು ರಾಣಾ ಲಾಯರ್ಗೆ ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ಬೇಲ್ ರೆಡಿ ಮಾಡಿ ಇವಾಗ ಅರ್ಜೆಂಟ್ ಒಂದು ಅಂತ ಹೇಳ್ಬಿಟ್ಟು ಲಾಯರ್ಗೆ ಹೇಳ್ತಾರೆ. ಇನ್ನೂ ಅಜ್ಜಿ ಕಡೆಗೆ ಬಂತು ಅಂದರೆ ಅಜ್ಜಿ ಯೋಚನೆ ಮಾಡಿಕೊಂಡು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾರೆ. ಅಪ್ ಅಪ್ಪು ಕೂಡ ಅತ್ತ ಇತ್ತ ಓಡಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಇನ್ನೂ ಮನೇಲಿ ಯಾರೂ ಬಂದಿರೋದಿಲ್ಲ. ಅಜ್ಜಿ ಏನು ಕೇಳಿದ್ರು ನನಗೆ ಬೇಡ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರವಣ ಮತ್ತು ಅವರ ಅತ್ತೆ ಕೂಡ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಅಪೇಕ್ಷೆ ಏನು ಹೇಳ್ತಾಳೆ, ಅಜ್ಜಿ ಈಗೋ ಮಾವ ಮನೆಗೆ ಬಂದರು ನೋಡಿ, ಮಾವ ಬಂದರು, ಏನಾಯಿತು ಏನು ಮಾವ ಊಟ ಮಾಡ್ತೀರಾ, ಏನು ತಿಂತೀರಾ, ಬನ್ನಿ ಊಟ ಬಡಿಸ್ತೀನಿ, ಊಟ ಆಯಿತಾ ಅಂತ ಅಂದ್ಬಿಟ್ಟು ಏನೂ ಆಗೇ ಇಲ್ವೇನೋ ಅನ್ನೋ ಥರ ಅಪ್ಪು ನಡ್ಕೊತಾ ಇರ್ತಾಳೆ. ಇದನ್ನೆಲ್ಲ ನೋಡಿದಂತಹ ಅಜ್ಜಿ ಏನು ಮಾಡ್ತಾರೆ, ನಿನಗೇನಾಗಿದೆ, ಯಾಕೆ ಈ ಥರ ನಡ್ಕೊತಾ ಇದೀಯಾ ಅಂತ ಅಂದ್ಬಿಟ್ಟು ಬೈತಾರೆ. ಅಷ್ಟರಲ್ಲಿ ಶ್ರವಣ ಕೇಳ್ತಾರೆ, ಶ್ರವಣ ಹೇಳ್ತಾರೆ, ಏನಾಯಿತು, ಏನು ಯಾಕೆ ಈ ಥರ ಇದು ಮಾಡ್ತಾ ಇದೀಯಾ, ನಿಂಗೆ ಒಂದು ಸ್ವಲ್ಪನಾದರೂ ಬುದ್ಧಿ ಬೇಡವಾ ಅಂತ ಅಂದ್ಬಿಟ್ಟು ಬೈಯೋಕ್ಕೆ ಶುರು ಮಾಡ್ತಾರೆ ಅಪೇಕ್ಷೆನ. ಅಷ್ಟರಲ್ಲಿ ಅಜ್ಜಿ ಏನು ಮಾಡ್ತಾರೆ, ಭೂಮಿ ಹೇಗಿದ್ದಾಳೆ, ಪ್ರಜ್ಞೆ ಬಂತ, ಏನು ಮಾಡ್ತಾ ಇದ್ದಾಳೆ ಅಂತ ಈ ಥರ ಎಲ್ಲ ಕೇಳಿದಾಗ, ಇನ್ನೂ ಇಲ್ಲ ಪ್ರಜ್ಞೆ ಬಂದಿಲ್ಲ ಅಂದಾಗ ಪಕ್ಕದಲ್ಲಿದ್ದಂತಹ ಅವ್ರ ಅತ್ತೆ ಕೂಡ ಬ್ಲಡ್ ಇವರೇ ಕೊಟ್ಟಿರೋದು, ಶ್ರವಣನೇ ಬ್ಲಡ್ ಕೊಟ್ಟಿರೋದು ಅಂತ ಹೇಳಿದಾಗ, ಹೌದಾ ನೀನು ಕೊಟ್ಟ ಅಂದಿದ್ದಕ್ಕೆ, ಹೌದು ನಾನೇ ಕೊಟ್ಟೆ, ಬ್ಲಡ್ ಕೊಡಲಿಲ್ಲ ಅಂತಂದರೆ ಅವಳ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು, ಹಾಗಾಗ್ಬಿಟ್ಟು ನಾನೇ ಬ್ಲಡ್ ಕೊಟ್ಟೆ ಅಂತ ಅಂದ್ಬಿಟ್ಟು ಶ್ರವಣ ಹೇಳ್ತಾನೆ. ಹಾಗಂತ ಹೇಳಿದ ತಕ್ಷಣ ಹೌದಾ ಒಳ್ಳೆ ಕೆಲಸ ಮಾಡಿದೆ, ಹೆಂಗೋ ಆ ಹುಡುಗಿ ಬದುಕೊಂಡ್ರೆ ಸಾಕು, ಏನು ತೊಂದರೆ ಆಗಲಿಲ್ಲ ಅಂತಂದರೆ ಸಾಕು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಪೇಕ್ಷೆ ಏನು ಮಾಡ್ತಾಳೆ, ಅಯ್ಯೋ ಅಷ್ಟು ಮೀರಿ ಏನು ತೊಂದರೆ ಆಗಿದ್ದರೆ ಆಗಿರ್ತಾಯಿತ್ತು, ಅದಕ್ಕೆ ನೀವು ಯಾಕೆ ಬ್ಲಡ್ ಕೊಡೋಕೆ ಹೋದ್ರಿ ಮಾವ ಅಂತ ಅಂತಾಳೆ. ಅದನ್ನು ಕೇಳಿಸ್ಕೊಂಡಂತಹ ಶ್ರವಣ ಏನು ಮಾಡ್ತಾನೆ, ಅಪ್ಪು ಅಂತ ಅಂದ್ಬಿಟ್ಟು ಜೋರಾಗಿ ಗದ್ಲ್ಕೊತಾನೆ. ಗದ್ಲ್ಕೊಂಡ ತಕ್ಷಣ ಅವಳು ಸುಮ್ಮನೆ ಆಗೋಗ್ಬಿಡ್ತಾಳೆ. ಅದಾದಮೇಲೆ ಸುಮ್ಮನೆ ಆಗೋಗ್ಬಿಡ್ತಾಳೆ ಅದು. ಅದಾದಮೇಲೆ ಇನ್ನು ಅವ್ರ ಅತ್ತೆಗೆ ಅವ್ರ ಅಜ್ಜಿಗೆ ಎಲ್ಲರಿಗೂ ಗಾಬರಿ ಆಗೋಗ್ಬಿಡುತ್ತೆ ಅವ್ನು ಕಿರ್ಚಿದ್ದು ನೋಡಿಬಿಟ್ಟು. ಸೊ ಅಲ್ಲಿಂದನ ಅವ್ರ ಅಜ್ಜಿ ಆಗಿರ್ಬೋದು, ಶ್ರವಣ ಆಗಿರ್ಬೋದು, ಮಾತಾಡಿಕೊಂಡು ಹುಷಾರಾದರೆ ಸಾಕು, ಏನು ಪ್ರಾಬ್ಲಮ್ ಆಗಲಿಲ್ಲ ಅಂದರೆ ಸಾಕು ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಬೇಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಸೊ ಅಲ್ಲಿಂದ ಹೊರಟಾಗ ಅವಳೇನು ಮಾಡ್ತಾಳೆ, ಇದೆಲ್ಲ ಯಾಕೋ ಅತಿ ಆಗ್ತಾಯಿದೆ ಅನಿಸುತ್ತೆ, ಇದನ್ನೆಲ್ಲ ನೋಡಿ ನನ್ನ ಕೈಲಿ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ಅಪೇಕ್ಷೆಗೆ ಅಪೇಕ್ಷೆ ಹೇಳ್ತಾಳೆ. ಅಷ್ಟರಲ್ಲಿ ಅವರ ಅತ್ತೆ ಬಂದ್ಬಿಟ್ಟು ಅವಳಿಗೆ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡ್ಕೊ, ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲಿ ಏನು ಮಾತಾಡಬೇಕಂತ ಗೊತ್ತಾಗೋದಿಲ್ವ ನಿನಗೆ ಅಂತ ಅಂದ್ಬಿಟ್ಟು ಸಮಾಧಾನ ಮಾಡ್ತಾರೆ. ಇನ್ನು ಹಾಸ್ಪಿಟ್ಲ್ ಕಡೆಗೆ ಬಂದರೆ ಭೂಮಿಗೆ ಪ್ರಜ್ಞೆ ಬಂದಿರೋದಿಲ್ಲ. ಭೂಮಿಗೆ ಪ್ರಜ್ಞೆ ಬಂದಿಲ್ಲದೆ ಇರೋ ಕಾರಣ ಎಲ್ಲರೂ ಗಾಬರಿ ಆಗಿರ್ತಾರೆ, ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇರಲ್ಲ ಪಾಪ ಎಲ್ಲರಿಗೂ. ಎಲ್ಲರೂ ತುಂಬಾ ಅಳ್ತಾ ಇರ್ತಾರೆ, ತುಂಬ ಭಯ ಪಟ್ಕೊಂಡು ಅಳ್ತಾ ಇರ್ತಾರೆ, ಏನಾಗೋಗ್ಬಿಡುತ್ತೋ ಏನೋ ಅನ್ ಏನೋ ಅಂತ. ಅಷ್ಟರಲ್ಲಿ ಇನ್ನೂ ಸ್ಟೇಷನ್ ಕಡೆಗೆ ಬಂತು ಅಂದರೆ ಅಜಿತ್ತು ಸಾಕ್ಷಿನ ಅರೆಸ್ಟ್ ಮಾಡಿಬಿಟ್ಟು ಸ್ಟೇಷನಿಗೆ ಕರ್ಕೊಂಬಂದಿರ್ತಾನೆ. ಸಾಕ್ಷಿ ತುಂಬಾ ಕೂಗಾಡ್ತಾ ಇರ್ತಾಳೆ, ನೀನು ನನ್ನ ಅರೆಸ್ಟ್ ಮಾಡಿಬಿಟ್ಟು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಾನು ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ, ನನಗೆ ತುಂಬ ಕಾಂಟ್ಯಾಕ್ಟ್ಸ್ ಇದೆ, ನನಗೆ M P M L A ಎಲ್ಲರೂ ಗೊತ್ತು, ಸೊ ಅವ್ರನ್ನೆಲ್ಲರದು ನಾನು ಇಟ್ಕೊಂಡು ನಿನಗೆ ನಾನು ಸುಮ್ಮನೆ ಬಿಡೋದಿಲ್ಲ, ನಿನ್ನ ನೀರು ನೆರಳು ಇಲ್ಲದೆ ಇರೋ ಹತ್ರ ಟ್ರಾನ್ಸ್ಫರ್ ಮಾಡಾಕ್ಬಿಡ್ತೀನಿ, ನನ್ನನ್ನು ಅರೆಸ್ಟ್ ಮಾಡಿಬಿಟ್ಟು ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಅಂದ್ಬಿಟ್ಟು ಜೋರು ಜೋರಾಗಿ ಕೂಗಾಡ್ತಾ ಇರ್ತಾಳೆ. ಸಾಕ್ಷಿ ಕೂಗಾಡೋದನ್ನ ಇವನು ಯಾರೋ ಅಜಿತ್ ಕೇಳಿಸ್ಕೊತಾ ಇರ್ತಾನೆ, ನೋಡ್ತಾ ಇರ್ತಾನೆ. ಸಾಕು ಆಯಿತು ಹಾಕ್ರಿ ಅವಳನ್ನ ಸೆಲ್ಲೊಳಗೆ ಅಂತ ಅಂದ್ಬಿಟ್ಟು ಜೋರಾಗಿ ಹೇಳ್ತಾನೆ. ಆದರೂ ಅವಳು ಕೇಳೋದೇ ಇಲ್ಲ, ಸುಮ್ಮನೆ ಕೂಗಾಡ್ತಾನೇ ಇರ್ತಾಳೆ, ಕಿರ್ಚಾಡ್ತಾ ಇರ್ತಾಳೆ. ನಿನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂದ್ಬಿಟ್ಟು ಅವಳು ಎಷ್ಟೇ ಕೂಗಾಡಿದ್ರು ಕಿರ್ಚಾಡಿದ್ರು ಅಜಿತ್ ಏನು ಮಾಡ್ತಾನೆ, ಕರ್ಕೊಂಡೋಗ್ಬಿಟ್ಟು ಸೆಲ್ಲಿಗೆ ಹಾಕಿಸ್ತಾನೆ ಅವನ್ನ. ಅವಳು ಅಲ್ಲಿ ನಿಂತ್ಕೊಂಡು ಒಂಥರ ಬೇಜಾರು ಮಾಡಿಕೊಂಡು ಕೋಪದಿಂದ ಅಲ್ಲಿರುವಂಥ ಕಂಬಿಗಳನ್ನೆಲ್ಲ ಕಿತ್ತಾಡಿಕೊಂಡು ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ. ಇನ್ನು ಅವನು ಅವನ ಚೇಂಬರಿಗೆ ಬಂದು ಕೂತ್ಕೊತಾನೆ. ಕೂತ್ಕೊಂಡಾಗ ಅವನಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಸೊ ಅದರಲ್ಲಿ ಇದೊಂದು ಟೆನ್ಷನ್ನು, ಅದಲ್ದಲೆ ಭೂಮಿಗಿನ್ನೂ ಪ್ರಜ್ಞೆ ಬಂದಿಲ್ಲ ಅನ್ನೋದೊಂದು ಟೆನ್ಷನ್ನು, ಸೊ ಅದೆರಡೂ ಅವನ ಮನಸ್ಸಲ್ಲಿ ಗೊಂದಲವಾಗಿ ಕಾಡ್ತಾ ಇರುತ್ತೆ.
ಅವನೇನು ಮಾಡ್ತಾನೆ ಅಂತ ಅಂದರೆ ಅಜಿತ್ ಅಮ್ಮಂಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿಬಿಟ್ಟು ವಿಡಿಯೋ ಕಾಲ್ ಮಾಡಿಬಿಟ್ಟು ಕೇಳ್ತಾನೆ, ಅಮ್ಮ ಭೂಮಿ ಅಂತ ಅಂದ್ಬಿಟ್ಟು. ಅವಳು ಫೋನ್ ರಿಸೀವ್ ಮಾಡಿಬಿಟ್ಟು ಹೇಳ್ತಾಳೆ, ಅಜಿತ ಇನ್ನೂ ಭೂಮಿ ಪ್ರಜ್ಞೆ ಬಂದಿಲ್ಲ ಕಣೋ, ಹಾಗೆ ಮಲಗಿದ್ದಾಳೆ ಅಂತ ಅಂದ್ಬಿಟ್ಟು ಅಳ್ಕೊಂಡು ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಂತಹ ಅಜಿತು, ಅಮ್ಮ ಒಂದೇ ಒಂದು ಸಲ ಭೂಮಿನ ತೋರಿಸ್ತೀರಾ, ನನಗೆ ಭೂಮಿ ನೋಡಬೇಕು ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಸರಿಯಪ್ಪ ಆಯಿತು ತೋರಿಸ್ತೀನಿ ತಡಿ ಅಂದ್ಬಿಟ್ಟು ಆ ಕಡೆ ಈ ಕಡೆ ಅಕ್ಕಪಕ್ಕ ನೋಡಿಬಿಟ್ಟು ತಗೊಂಡೋಗ್ಬಿಟ್ಟು ಭೂಮಿ ಭೂಮಿ ಇರುವಂಥ ಜಾಗದಲ್ಲಿ ಫೋನ್ ಇಟ್ಕೊತಾನೆ. ಫೋನ್ ಇಟ್ಕೊಂಡ ತಕ್ಷಣ ಭೂಮಿ ಮುಖ ನೋಡಿ ಫೋನ್ ಇಟ್ಕೊತಾಳೆ. ಫೋನ್ ಇಟ್ಕೊಂಡ ತಕ್ಷಣ ಭೂಮಿ ಮುಖ ನೋಡಿಬಿಟ್ಟು ಅವನಿಗೊಂಥರ ಮನಸ್ಸಲ್ಲಿ ಸಂಕಟ ಆಗುತ್ತೆ, ನೋವಾಗುತ್ತೆ. ಅದನ್ನು ನೋಡಿಕೊಂಡು ಆಮೇಲೆ ಸರಿ ಅಮ್ಮ ಆಯಿತು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಇನ್ನು ಸರಿಯಪ್ಪ ಆಯಿತು ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಇನ್ನು ಫೋನ್ ಇಟ್ಟಾಗ ಇವನಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ ಅಜಿತ್ಗೆ. ಅಜಿತ್ ತುಂಬಾ ಸಂಕಟ ಪಟ್ಕೊಂಡು ಎಂಥ ಕೆಲಸ ಆಯಿತು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಸೊ ಅಷ್ಟರಲ್ಲಿ ಇನ್ನು ಶ್ರವಣ ಏನು ಮಾಡ್ತಾರೆ ಅಂತ ಅಂದರೆ ಮನೆಯಿಂದ ಹೊರಟು ದೇವಸ್ಥಾನದಲ್ಲಿ ಅವ್ರ ಅಮ್ಮನ ಕೇಳಿರ್ತಾರೆ, ಅಮ್ಮ ಮೃತ್ಯು ಮೃತ್ಯುಂಜಯ ಹೋಮ ಮಾಡಿದ್ರೆ ಭೂಮಿಗೇನು ತೊಂದರೆ ಆಗಲ್ವ, ನಮಗೆ ಬೇಕಾಗಿರೋರಿಗೆ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಲ್ವಾ ಅಂದ್ಬಿಟ್ಟು. ಹೌದಪ್ಪ ಆಗುತ್ತೆ ಅಂದಾಗ ಶ್ರವಣ ಏನು ಮಾಡ್ತಾನೆ, ಪೂಜೆ ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡು ದೇವಸ್ಥಾನದ ಹತ್ರ ಬರ್ತಾನೆ. ದೇವಸ್ಥಾನದ ಹತ್ರ ಬಂದ ತಕ್ಷಣ ಅರ್ಚಕರಿಗೆ ಹೇಳ್ತಾನೆ, ಭೂಮಿ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಾಗಿತ್ತು ಅಂದ್ಬಿಟ್ಟು. ಹಾಂ ಆಯಿತು ಅದಕ್ಕೇನಂತೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅರ್ಚಕರು ಅವಳ ಹೆಸರು ಗೋತ್ರ ಎಲ್ಲ ಕೇಳ್ತಾರೆ, ರಾಶಿ ನಕ್ಷತ್ರ ಗೋತ್ರನ. ಅವ್ನು ನನಗೆ ಅದೆಲ್ಲ ಗೊತ್ತಿಲ್ಲ, ಭೂಮಿ ಅಂತ ಅಷ್ಟೇ ಗೊತ್ತಿರೋದು ಅಂದಾಗ ಸರಿ ಆಯಿತು ಭೂಮಿ ಹೆಸರಲ್ಲಿ ನಾನು ಅರ್ಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪುರೋಹಿತರು ಅರ್ಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಪುರೋಹಿತರು ಅರ್ಚನೆ ಮಾಡಬೇಕಾದ್ರೆ ಶ್ರವಣ ಅಲ್ಲೇ ಕೂತ್ಕೊಂಡು ಜಪ ಮಾಡ್ತಾ ಇರ್ತಾನೆ. ಮೃತ್ಯುಂಜಯ ಜಪ. ಸ ಭೂಮಿಗೇನು ಆಗಬಾರ್ದು, ಭೂಮಿ ಸೇಫಾಗಿ ಆಚೆ ಬರಬೇಕು ಅಂತ ಹೇಳ್ಬಿಟ್ಟು ತುಂಬಾ ಭಕ್ತಿಯಿಂದ ಕೈ ಮುಕ್ಕೊಂಡು ಬೇಡಿಕೊಂಡು, ಯಾವ ಜನ್ಮದ ಸಂಬಂಧನೋ ಏನೋ, ಭೂಮಿ ಯಾವಾಗಲೂ ಹೇಳ್ತಾ ಇರೋ ಹಾಗೆ ನಂದು ಅವಳದು ಅಪ್ಪ ಮಗಳ ಸಂಬಂಧ, ಯಾವುದೋ ಜನ್ಮದ ಸಂಬಂಧ, ನನ್ನ ಮಗಳು ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ನನ್ನ ಮಗಳ ಥರ ಇರೋ ಅಂಥ ಭೂಮಿನ ಕಾಪಾಡು ದೇವರೇ ಅಂದ್ಬಿಟ್ಟು ಬೇಡ್ಕೊತಾ ಇರ್ತಾನೆ. ಇನ್ನೂ ಸ್ಟೇಷನ್ ಕಡೆಗೆ ಬಂತು ಅಂದರೆ ಸಾಕ್ಷಿ ತುಂಬಾ ಗಾಬರಿಯಾಗಿ ಬೇಜಾರಾಗಿ ಕೋಪ ಮಾಡಿಕೊಂಡು ಸೆಲ್ಲೊಳಗಿರ್ತಾಳೆ. ಆಮೇಲಿಂದ ಅವ್ರ ಅಪ್ಪ ಏನು ಮಾಡ್ತಾನೆ, ಲಾಯರ್ನ ಕರ್ಕೊಂಡು ಜಾಮ್ ಜಾಮೀನು ರೆಡಿ ಮಾಡಿಕೊಂಡು ಸ್ಟೇಷನ್ನಿಗೆ ಬರ್ತಾನೆ. ಅಲ್ಲಿ ನೋಡಿದ ತಕ್ಷಣ ಅವಳೇನು ಮಾಡ್ತಾಳೆ, ಡ್ಯಾಡ್ ಡ್ಯಾಡ್ ಅಂತ ಕೂಗ್ತಾಳೆ. ಆ ಸೆಲ್ ಹತ್ರ ಇರುವಂತಹ ಸಾಕ್ಷಿ ಹತ್ರ ರಾಣ ಹೋಗ್ತಾನೆ. ರಾಣ ಹೋಗ್ಬಿಟ್ಟು, ಮಗಳೇ ನಾನು ಇನ್ನು ಬಂದಿದ್ದೀನಿ, ನೀನು ಭಯ ಪಡಬೇಡ, ನಾನು ನಿನ್ನ ಆಚೆ ಕರ್ಕೊಂಡು ಹೋಗ್ತೀನಿ, ಯೋಚನೆ ಮಾಡಬೇಡ, ನಿನ್ಗೆ ಈ ಪರಿಸ್ಥಿತಿ ತಂದಂತಹ ಅಜಿತ್ನ ನಾನು ಸುಮ್ಮನೆ ಬಿಡೋದಿಲ್ಲ, ಅವನು ಏನೋ ಅಂದ್ಕೊಂಡ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಅಪ್ಪ ಮಗಳಿಬ್ರು ಮಾತಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಅಜಿತು ಒಳಗಡೆಯಿಂದ ಆಚೆ ಬಂದ್ಬಿಟ್ಟು ಅಪರಾಧಿಗಳನ್ನ ಸೆಲ್ಲಲ್ಲಿ ಹಾಕಿರ್ಬೇಕಾದ್ರೆ ಅವ್ರನ್ನ ನೋಡೋದಕ್ಕೆ ಪರ್ಮಿಷನ್ ತೊಗೊಂಡೆ ಹೆಂಗೆ ಹೋಗ್ತಾರೆ, ಅದನ್ನ ತಪ್ಪು ಅಂತ ಗೊತ್ತಿಲ್ವಾ, ಮಿನಿಮಮ್ ಕಾಮನ್ ಸೆನ್ಸು ಇಲ್ಲ ಅಂತ ಹೇಳ್ಬಿಟ್ಟು ಅಜಿತ್ತು ರಾಣಾಗೆ ಬೈತಾ ಇರ್ತಾನೆ. ಇದನ್ನು ಕೇಳಿಸ್ಕೊಂಡಂತಹ ರಾಣ ಅಲ್ಲಿಂದ ಮಗಳಿಂದ ಸೀದಾ ಅಜಿತ್ ಮುಂದೆ ಬಂದು ನಿಂತ್ಕೊಂಡು ಅಜಿತ್ ಅಂತಾನೆ, ನೀವು ಈ ಥರ ಎಲ್ಲ ಮಾತಾಡಿದ್ರೆ ನಿಮಗೆ ಯೂನಿಫಾರ್ಮಲ್ಲಿರುವಂಥ ಇನ್ಸ್ಪೆಕ್ಟ್ರಿಗೆ ನೀವು ಏಕವಚನದಲ್ಲಿ ಮಾತಾಡ್ಸಿದ್ದೀರಾ ಅಂತಂದ್ಬಿಟ್ಟು ಇವಾಗಲೇ ಒಳಗೆ ಹಾಕ್ಬಿಡ್ತೀನಿ ನಾನು, ಮರ್ಯಾದೆ ಕೊಟ್ಬಿಟ್ಟು ಮಾತಾಡಬೇಕು ಅಂತ ಅಂದ್ಬಿಟ್ಟು ಜೋರು ಮಾಡ್ತಾನೆ. ಸೊ ಆವಾಗ ಅಜಿತ್ ಹೇಳ್ದಂತಂಗೆ ಅಜಿತ್ ಕೋಪ ಮಾಡಿಕೊಂಡು ಹೇಳಿದ ತಕ್ಷಣ ರಾಣ ಏನು ಮಾಡ್ತಾನೆ, ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡಿರ್ತಾನೆ. ಅಷ್ಟರಲ್ಲಿ ಲಾಯರ್ಗೆ ಹೇಳ್ತಾನೆ, ಜಾಮೀನು ಜಾಮೀನು ಪತ್ರ ಕೊಡಿ, ಲೆಟರ್ ಕೊಡಿ, ಹೀಗೆ ನನ್ನ ಮಗಳನ್ನ ರಿಲೀಸ್ ಮಾಡಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಆ ಲಾಯರ್ ಏನು ಮಾಡ್ತಾರೆ, ಲೆಟರ್ ತೆಗೆದುಬಿಟ್ಟು ಅಜಿತ್ ಕೈಗೆ ಕೊಡ್ತಾರೆ. ಅಜಿತ್ ಕೈಗೆ ಕೊಟ್ಟ ತಕ್ಷಣ ಅಜಿತ್ ಅದನ್ನು ಓದ್ತಾನೆ. ಓದ್ಬಿಟ್ಟು ಹೋ ಜಾಮೀನು ರೆಡಿ ಆಗೈತಾ ಅನ್ನೋ ಥರ ಮುಖ ಮಾಡಿಕೊಂಡು ಸರಿ ಆಯಿತು ಅಂದ್ಬಿಟ್ಟು ಪಿ ಸಿ ರಿಲೀಸ್ ಮಾಡಿ ಅವ್ರನ್ನ ಅಂತ ಹೇಳ್ತಾನೆ. ಹಾಗೆ ಹಂಗೆ ರಿಜಿಸ್ಟ್ರೇ ರಿಜಿಸ್ಟರ್ಗೆ ಸೈನ್ ಮಾಡಿಸ್ಕೊಂಡು ಕಳಿಸಿ ಅಂತ ಅಂದ್ಬಿಟ್ಟು ಪಿ ಸಿಗೆ ಹೇಳ್ತಾನೆ. ಪಿ ಸಿಗೆ ಹೇಳಿದ ತಕ್ಷಣ ಅವ್ರೇನು ಮಾಡ್ತಾರೆ, ಸರಿ ಅಂತ ಹೇಳ್ಬಿಟ್ಟು ಸಾಕ್ಷಿನ ರಿಲೀಸ್ ಮಾಡ್ತಾರೆ. ಸಾಕ್ಷಿನ ರಿಲೀಸ್ ಮಾಡಿದ ತಕ್ಷಣ ಅವಳು ಬಂದು ನಿಂತ್ಕೊತಾಳೆ. ನಿಂತ್ಕೊಂಡು ನಿಂತ್ಕೊಂಡಾಗ ಹೇಳ್ತಾನೆ, ನಮ್ಮ ನನ್ನ ಮಗಳನ್ನ ಅರೆಸ್ಟ್ ಮಾಡಿಬಿಟ್ಟು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಜಿತ್, ನೀನು ಈ ಥರ ಮಾಡಬಾರ್ದಾಗಿತ್ತು, ಇದಕ್ಕೆ ಸರಿಯಾಗಿ ನೀನು ಅನುಭವಿಸ್ತೀಯ ಅಂತ ಹೇಳ್ತಾನೆ. ನಿನಗೆ ನಾನು ಅನುಭವಿಸ್ಲಿಲ್ಲ ಅಂತಂದರೆ ನನ್ನ ಹೆಸರು ರಾಣನೇ ಅಲ್ಲ ಅಂತ. ಅಷ್ಟರಲ್ಲಿ ಆ ಸಾಕ್ಷಿ ಹೇಳ್ತಾಳೆ, ನನ್ನನ್ನೇ ಅರೆಸ್ಟ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು, ನಿನ್ನೂ ಅರೆಸ್ಟ್ ಮಾಡ್ತೀನಿ, ನಿಮ್ಮ ಅಪ್ಪನ್ನೂ ಅರೆಸ್ಟ್ ಮಾಡ್ತೀನಿ. ಏಕೆ ನಿಮ್ಮ ಅಪ್ಪನ ಅರೆಸ್ಟ್ ಮಾಡಬಾರ್ದು ಅಂತಲ್ಲ, ಈಗ ಜಾಮೀನು ಕೊಟ್ಟೈತೆ, ಬಿಡಿಸ್ ಬಿಡಿಸಿದ್ದೀನಿ, ರಿಲೀಸ್ ಮಾಡಿದ್ದೀನಿ, ಹೋಗ್ತಾ ಇರಬೇಕಷ್ಟೇ, ಜಾಸ್ತಿ ಮಾತಾಡಬಾರ್ದು. ಹಾಗೆ ಒಂದು ನಿಮಿಷ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ. ಏನಂತ ಹೇಳ್ದೆ ನೀನು? ರಾಣನೇ ಅಲ್ಲ ಅಂತ ಹೇಳ್ದೆ ಅಲ್ವಾ? ಹೌದು, ನೀನು ರಾಣ ಅಂತಲ್ಲ ಕೋಣ ಅಂತ ಇಟ್ಕೊಬೇಕಾಗಿತ್ತು ಹೆಸ್ರು, ನೀನು ಅದಕ್ಕೆ ಲಾಯಕ್ಕು, ಅದಕ್ಕೆ ಸೂಟ್ ಆಗೋದು ನೀನು. ಮತ್ತೆ ಮತ್ತೆ ನಿಮಗೆ ಸ್ಟೇಷನ್ ತವ್ರ ಮನೆ ಥರ ಮಾಡಲಿಲ್ಲ ಅಂತ ಕೇಳ್ರಿ, ಬರಬೇಕು ಆದರೆ ಹೋಗೋದಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಇನ್ನು ಅವ್ರು ಕಳ್ಸಾದ್ಮೇಲೆ ಅವ್ನ ಚೇಂಬರಿಗೆ ಬಂದು ಚೇರ್ ಮೇಲೆ ಕೂತ್ಕೊಳ್ಳೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅವರಮ್ಮ ಕಾಲ್ ಮಾಡ್ತಾರೆ. ಅವರಮ್ಮ ವೀಡಿಯೋ ಕಾಲ್ ಮಾಡಿದ ತಕ್ಷಣ ಅವ್ನು ಕಾಲ್ ಪಿಕ್ ಮಾಡಿಬಿಟ್ಟು, ಯಾಕಮ್ಮ ಅಳ್ತಾ ಇದ್ದೀರಾ, ಏನಾಯಿತು, ಭೂಮಿ ಹೇಗಿದ್ದಾಳೆ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಅವನೇ ಅವರಮ್ಮ ಹೇಳ್ತಾರೆ, ಇಲ್ಲ ಅಜಿತ, ಭೂಮಿ ಇವಾಗ ತಾನೇ ಡಾಕ್ಟ್ರು ಬಂದಿದ್ದರು ಭೂಮಿನ ಚೆಕ್ ಮಾಡೋದಕ್ಕೆ, ಭೂಮಿನ ನೋಡಿದ್ರು ಕಣೋ, ನೋಡಾದ್ಮೇಲೆ ಅವರು ಹೇಳಿದ್ರು ನಾನು ಸ್ವಲ್ಪ ಹೊತ್ತರಲ್ಲಿ ಪ್ರಜ್ಞೆ ಬರಲಿಲ್ಲ ಅಂತಂದರೆ ಶೂಟ್ ಮಾಡಿರೋ ಅಂಥ ಶಾಕಲ್ಲಿ ಅವಳು ಕೋಮಾಕ್ಕೆ ಹೋದರೂ ಹೋಗ್ಬಿಡ್ಬೋದು, ಬೇಗ ಪ್ರಜ್ಞೆ ಬಂದರೆ ಒಳ್ಳೆಯದು, ಇಲ್ಲಾಂದರೆ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿದ್ರು ಕಣೋ, ಯಾಕೋ ತುಂಬ ಭಯ ಆಗ್ತಾಯಿದೆ ಕಣೋ, ಅವಳು ಸ್ವಲ್ಪನೂ ಕಣ್ಣು ಬಿಡ್ತಾ ಇಲ್ಲ, ಅಲ್ಗಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಜಿತ್ಗೆ ಹೇಳಿದಾಗ ಅಜಿತ್ ಏನು ಮಾಡೋದಂತ ಗೊತ್ತಾಗ್ದಲೆ ತುಂಬಾ ಗಾಬರಿ ಆಗಿರ್ತಾನೆ. ಇದಕ್ಕೇನು ಮಾಡೋದು, ಏನಪ್ಪ ದೇವರೇ ಮಾಡೋದು ಅಂತ ಅಂದ್ಬಿಟ್ಟು ಅವನು ಶಾಕಲ್ಲಿರ್ತಾನೆ. ಸೊ ಅಷ್ಟರಲ್ಲಿ ಅವಳೇನು ಮಾಡ್ತಾಳೆ, ಅಳ್ತಾ ಫೋನ್ ಇಟ್ಬಿಡ್ತಾಳೆ ಅವರಮ್ಮ. ಅವಳನ್ನ ಸಮಾಧಾನ ಮಾಡೋಕ್ಕೆ ಸತ್ಯ ಆಗಿರ್ಬೋದು, ಲಕ್ಷ್ಮಿ ಅಕ್ಕ ಆಗಿರ್ಬೋದು, ಇಬ್ಬರೂ ಬಂದ್ಬಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೇಳ್ಕೊತಾರೆ. ಅವರಮ್ಮ ದೇವ್ರ ಹತ್ರ ಬೇಡ್ಕೊತಾ ಇರ್ತಾಳೆ, ಭೂಮಿನ ಏನಾದರೂ ಮಾಡಿ ಕಾಪಾಡು ದೇವರೇ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ತುಂಬಾ ಬೇಡ್ಕೊತಾ ಇರ್ತಾಳೆ. ಸತ್ಯ ಏನೂ ಆಗಲ್ಲ, ಭೂಮಿಗೆ ಒಳ್ಳೇದಾಗುತ್ತೆ, ನೀವು ಹೆದ್ರುಕೊಂಬೇಡಿ, ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ಸತ್ಯ ಅವ್ರ ಅಮ್ಮಂಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನು ಅಜ್ಜಿ ಬಂದ್ಬಿಟ್ಟು ಜಪ ಮಾಡ್ತಾ ಇರ್ತಾರೆ, ಮೃತ್ಯುಂಜಯ ಜಪ. ಭೂಮಿಗೇನು ಆಗದೆ ಇರಲಿ, ಅವಳಿಗೆ ಒಳ್ಳೇದಾಗಲಿ, ಅವಳು ಉಳ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ಜಪ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂತಹ ಅಪೇಕ್ಷಾ ಮತ್ತು ಅವ್ರ ಅತ್ತೆ ಇಬ್ಬರು ಏನು ಮಾಡ್ತಾರೆ ಅಂತ ಅಂದರೆ, ಭೂಮಿ ಏನು ಬಂದ್ಬಿಟ್ಟು ಅಜ್ಜಿ ಜಪ ಮಾಡ್ತಾ ಇದ್ದಾರೆ, ಯಾರಿಗೋಸ್ಕರ ಈ ಜಪ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅವರವರೇ ಮಾತಾಡ್ಕೊತಾ ಇರ್ತಾರೆ. ಮೋಸ್ಟ್ಲಿ ಭೂಮಿಗೇನಾದ್ರೂ ಭೂಮಿ ಕಡೆಗೆ ಏನಾದರೂ ಅಜ್ಜಿ ಮನಸ್ಸು ಒಲ್ದು ಬಿಡ್ತಾ ಭೂಮಿಗೆಗೋಸ್ಕರ ಏನಾದರೂ ಜಪ ಮಾಡ್ತಾ ಇದ್ದಾರೋ ಏನೋ ಅಂತ ಅಂದ್ಬಿಟ್ಟು ಅವಳು ಹೇಳ್ತಾಳೆ. ಹಂಗಂತ ಹೇಳ್ದಾಗ ಇದ್ದರೂ ಇರ್ಬೋದೇನೋ ಗೊತ್ತಿಲ್ಲ, ಒಂದು ನಿಮಿಷ ತಡಿ ಅಂತ ಹೇಳ್ಬಿಟ್ಟು ಅತ್ತೆ ಅತ್ತೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಕೂಗ್ಬಿಟ್ಟು ಕರೀತಾರೆ. ಅವಳು ಒಂದು ಸಲ ಕೂಗಿದ್ರು ಮಾತಾಡಲ್ಲ, ಎರಡು ಸಲ ಕೂಗಿದ್ರು ಮಾತಾಡಲ್ಲ, ಮೂರನೇ ಸಲ ಆ ಅಂತ ಅಂದ್ಬಿಟ್ಟು ಸುಮ್ಮನೆ ಡಿಸ್ಟರ್ಬ್ ಆಗಿರೋ ಥರ ಮುಖ ಸಿಂಟಿಸ್ಕೊಂಡು ಆ ಅಂತ ಅಂದ್ಬಿಟ್ಟು ಕ ಕಣ್ಣು ಬಿಟ್ಬಿಟ್ಟು ಕತ್ತೆತ್ತಿ ನೋಡ್ತಾರೆ. ನೀವು ಜಪ ಮಾಡ್ತಾ ಇರೋದು ಭೂಮಿಗೋಸ್ಕರನಾ ಅಂದಾಗ ಹೌದು ಭೂಮಿಗೋಸ್ಕರನೇ ಅಂದ ತಕ್ಷಣ ಇವ್ರಿಗೆ ಶಾಕ್ ಆಗುತ್ತೆ. ಆ ಮಗು ಏನು ತಪ್ಪು ಮಾಡೈತೆ ಅಂತ ಅಂದ್ಬಿಟ್ಟು ಈ ಈ ಥರ ಶಿಕ್ಷೆ ಕೊಡಬೇಕು ಅಲ್ವಾ, ಅವಳು ಉಳ್ಕೊಂಡು ಬಂದರೆ ಸಾಕು ಅಂದ್ಬಿಟ್ಟು ಅಪೇಕ್ಷೆಗೆ ಶಾಕ್ ಆಗೋಗ್ಬಿಡ್ತು. ಇವ್ರಿಗೆಲ್ಲ ಏನಾಗಿದೆ, ಯಾಕೆ ಈ ಥರ ನಡ್ಕೊತಾ ಇದ್ದಾರೆ, ಅಜ್ಜಿನೂ ಕೂಡ ಇವಾಗ ಅವಳ ಕಡೆಗೆ ಮಾತಾಡೋ ಥರ ಆಗೋಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ಅಪೇಕ್ಷೆ ದಪ್ಪ ದಪ್ಪ ಕಣ್ಣು ಬಿಟ್ಕೊಂಡು ಶಾಕಲ್ಲಿ ಭಯದಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿ ನಿಂತ್ಕೊಂಡೆ ಅಪೇಕ್ಷೆ ಏನು ಮಾಡ್ತಾಳೆ, ಇದೆಲ್ಲ ನನಗೆ ಸರಿಯೇ ಹೋಗ್ತಾ ಇಲ್ಲ, ಇಷ್ಟ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಹೊರಟ ತಕ್ಷಣ ಏನಾಗುತ್ತೆ, ಆ ಅಜ್ಜಿ ಹೇಳ್ತಾರೆ, ಆ ಭೂಮಿಗೆ ಪ್ರಜ್ಞೆ ಬಂದರೆ ಸಾಕು, ಆಕೆಗೆ ಏನು ತೊಂದರೆ ಆಗದೆ ಅವಳು ಹಾಸ್ಪಿಟ್ಲಿಂದ ಸೇಫಾಗಿ ಮನೆಗೆ ಬಂದರೆ ಸಾಕು ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅತ್ತೆ ಏನು ಮಾಡ್ತಾರೆ, ನೀವು ನನ್ನ ಥರನೇ ಒಳ್ಳೇದಾಗಲಿ ಅಂತ, ಭೂಮಿಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಬಯಸ್ತಾ ಇದ್ದೀರಲ್ಲ, ತುಂಬ ಸಂತೋಷ ಆಗ್ತಾಯಿದೆ ಅತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಏನೋ ಯಾಮಾರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಯಾಮಾರಿಸ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ನಿಮ್ಮನ್ನೆಲ್ಲ ನೋಡಿಬಿಟ್ಟು ನನಗೆ ಸುಮ್ಮನೆ ಬೇಜಾರಾಗ್ತೈತೆ, ನೀವೆಲ್ಲರೂ ಯಾಕೆ ಈ ಥರ ಮಾಡ್ತಾಯಿದ್ದೀರಾ, ಭೂಮಿ ಮನೆ ಬಿಟ್ಟು ಹೋಗಲಿ ಅಂತ ಅಂತಿದ್ದ ಅಜ್ಜಿ ಕೂಡ ಅವಳ ಕಡೆಗೆ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಪೇಕ್ಷೆಗೆ ತುಂಬ ಕೋಪ ಬರುತ್ತೆ. ಅಲ್ಲಿಂದ ಬೈಕೊಂಡು ಅಜ್ಜಿಗೆ ಆಗಿರ್ಬೋದು ಅತ್ತೆಗಾಗಿರ್ಬೋದು ಹೊರಟ್ಬಿಡ್ತಾಳೆ. ಸೊ ಅಜ್ಜಿ ಮತ್ತೆ ಜಪ ಮಾಡೋಕ್ಕೆ ಶುರು ಮಾಡ್ಕೊತಾರೆ. ಅಷ್ಟರಲ್ಲಿ ಹಾಸ್ಪಿಟ್ಲಿಂದ ಮನಸ್ವಿ ಕಾಲ್ ಮಾಡ್ತಾಳೆ ಅವರ ಮೇಡಮ್ಗೆ. ಮೇಡಮ್ ನಿಮ್ಗೊಂದು ಗುಡ್ ನ್ಯೂಸ್ ಅಂದಾಗ ಅವಳು ಹೇಳ್ತಾಳೆ, ಭೂಮಿ ಹೊರಟೋಗ್ಬಿಟ್ಲಾ ಅಂತ ಅಂದ್ಬಿಟ್ಟು. ಆ ಥರ ಎಲ್ಲ ದೊಡ್ಡ ದೊಡ್ಡ ಕನಸುಗಳನ್ನ ಕಾಣಬೇಡಿ, ಆದರೆ ಈಗ ಒಂದು ವಿಚಾರ ಹೇಳಿದ್ರು, ಡಾಕ್ಟ್ರು ನೋಡೋದಕ್ಕೆ ಬಂದಿದ್ದರು ಭೂಮಿನ, ಭೂಮಿ ನೋಡಿಬಿಟ್ಟು ಹೇಳಿದ್ರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರಲಿಲ್ಲ ಅಂತ ಅಂದರೆ ಕೋಮಕ್ಕೆ ಹೋಗೋ ಸಾಧ್ಯತೆ ಇದೆ, ಅವಳು ಕೋಮಕ್ಕೆ ಹೋಗ್ಬಿಡ್ತಾಳೆ ಅಂತ ಅಂದರು. ಅದು ಒಳ್ಳೆಯದೇ ಅಲ್ವಾ ಅಂತ ಅಂದ್ಬಿಟ್ಟು ಮನಸ್ವಿ ಹೇಳಿದಾಗ ಅವರ ಅವಳು ಹೇಳ್ತಾಳೆ, ಇಲ್ಲ ಅದಂತೂ ಚಾನ್ಸೇ ಇಲ್ಲ, ಅವಳಿಗೆ ಆಗದೆ ಇರೋರೆಲ್ಲರೂ ಅವಳು ಬದಿಕೊಂಡ್ಲಿ, ಅವಳು ಹುಷಾರಾಗಲಿ ಅಂತ ಅಂದ್ಬಿಟ್ಟು ಜಪ ಮಾಡ್ತಾಯಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಾಯಿದ್ದಾರೆ, ವ್ರತ ಪೂಜೆ ಪುನಸ್ಕಾರ ಈ ಥರ ಎಲ್ಲದೂ ಮಾಡ್ತಾಯಿದ್ದಾರೆ, ಇದಂತೂ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಇನ್ನು ದೇವಸ್ಥಾನದಲ್ಲಿರುವಂಥ ಶ್ರವಣ ಕೂಡ ಜಪ ಮಾಡ್ಕೊಂಡು ಕೂತ್ಕೊಂಡಿರ್ತಾನೆ, ಭೂಮಿಗೆ ಏನು ಆಗಬಾರ್ದು, ಭೂಮಿ ಸೇಫಾಗಿ ಆಚೆ ಬರಬೇಕು ಅಂತ ಅಂದ್ಬಿಟ್ಟು ಜಪ ಮಾಡ್ಕೊಂಡು ಕೂತ್ಕೊಂಡಿರ್ತಾನೆ. ಆಮೇಲಿಂದನ ಶ್ರವಣ ಕೂಡ ಏನು ಅಜಿತ್ ಕೂಡ ದೇವಸ್ಥಾನಕ್ಕೆ ಬರ್ತಾನೆ. ಅಲ್ಲಿ ಹರಕೆಗಳನ್ನ ತೀರಿಸ್ತಾ ಇರೋದನ್ನ ನೋಡಿಬಿಟ್ಟು ಅವನೇನು ಮಾಡ್ತಾನೆ, ದೇವಸ್ಥಾನದ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಪೂಜೆಗೆ ಕೊಡೋ ಅಂಥ ಟೈಮಲ್ಲಿ ಪುರೋಹಿತರನ್ನ ಕೇಳ್ತಾನೆ. ಅಷ್ಟರಲ್ಲಿ ಅವನು ಹೋಗ್ಬೇಕಾದ್ರೆ ಪಕ್ಕದಲ್ಲಿ ಶ್ರವಣ ಜಪ ಮಾಡ್ಕೊಂಡು ಕೂತ್ಕೊಂಡಿರೋದು, ದೇವಸ್ಥಾನಕ್ಕೆ ಬಂದಿರೋದು ನೋಡಿಬಿಟ್ಟು ಅಜಿತ್ಗೆ ಒಂಥರ ಶಾಕ್ ಆಗುತ್ತೆ. ಏನು ಇಲ್ಲಿ ನಡೀತಾ ಇದೆ, ಈ ಥರನೂ ಕೂಡ ಮಾವ ಬಂದಿದ್ದಾರಲ್ಲ ಅನ್ನೋ ಥರ ನೋಡಿಬಿಟ್ಟು ಅಲ್ಲಿಂದನ ಪುರೋಹಿತರ ಕಡೆಗೆ ಹೋಗ್ತಾನೆ. ಅವನಿಗೊಂಥರ ಶಾಕಲ್ಲೇ ಇರ್ತಾನೆ. ಪುರೋಹಿತರ ಕಡೆಗೆ ಹೋದಾಗ ಪುರೋಹಿತ್ರನ್ನ ಕೇಳ್ತಾನೆ, ಪುರೋಹಿತರೇ, ನಾನು ಭೂಮಿಗೋಸ್ಕರ ಇದನ್ನು ಮಾಡಿಸ್ಬೇಕಾಗಿತ್ತು, ಏನು ಅರ್ಚನೆ ಮಾಡಿಸ್ಬೇಕಾಗಿತ್ತು, ನನ್ನ ಹೆಂಡ್ತಿ ಹಾಸ್ಪಿಟ್ಲಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು ಪುರೋಹಿತರು ಏನು ಮಾಡ್ತಾರೆ, ಆ ಆ ಅಜಿತ್ ಬಾ ಅಜಿತ್, ನಾನು ಅರ್ಚ ಅರ್ಚನೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಸಾಮಾನು ತೊಗೊಂಡು ಪೂಜೆಗೆ ದೇವರಿಗೆ ಅರ್ಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅರ್ಚನೆ ಎಲ್ಲ ಆದಮೇಲೆ ಮಂಗಳಾರತಿ ಕೊಡುವಂಥ ಟೈಮಲ್ಲಿ ಅಜಿತ್ ಕೇಳ್ತಾನೆ, ಪುರೋಹಿತರೆ, ಅಲ್ಲಿ ಭಕ್ತಾದಿಗಳೆಲ್ಲ ಹರಕೆ ತೀರಿಸ್ತಾಯಿದ್ರು, ಹರಕೆ ಮಾಡ್ಕೊಂಡಿದ್ರು, ನಾನು ಕೂಡ ಭೂಮಿಗೋಸ್ಕರ ಹರಕೆ ಮಾಡ್ಕೊಬೋದಾ, ಇದು ಅದು ಕೆಲಸ ಆದಮೇಲೆ ಮಾಡುವಂಥ ಹರಕೆನ ಅಥವಾ ಮುಂಚೆಗೆ ಮಾಡ್ಕೊಬೋದಾ ಅಂದ್ಬಿಟ್ಟು ಆವಾಗ ಪುರೋಹಿತರು ಹೇಳ್ತಾರೆ, ನಿಮ್ಮ ನಿಮ್ಮ ಇಷ್ಟ, ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು, ಮುಂಚೆ ಆದರೂ ಮಾಡ್ಬೋದು, ಅವರವರ ಭಕ್ತಿ ಮು ಅದಕ್ಕೆ ಆದಮೇಲೆ ಕೂಡ ಏನಾದರೂ ಮಾಡ್ಬೋದು ಅಂದ್ಬಿಟ್ಟು. ಆವಾಗ ಅವನು ಕೇಳ್ತಾನೆ, ಪುರೋಹಿತರೆ, ನನ್ನ ಹೆಂಡ್ತಿಗೂ ಹುಷಾರಿಲ್ಲ, ಇವಾಗ ನನ್ನ ಹೆಂಡ್ತಿ ಹುಷಾರಾಗಲಿ ಅಂತ ಅಂದ್ಬಿಟ್ಟು ಕೆಂಡದ ಮೇಲೆ ನೆಡ್ ಹರಕೆ ಮಾಡಿಕೊಂಡು ಕೆಂಡದ ಮೇಲೆ ನಡೆದ್ರೆ ನನ್ನ ಆಸೆ ನೆರವೇರುತ್ತಾ ಅಂತ ಅಂದ್ಬಿಟ್ಟು, ನಿನ್ನ ಭಕ್ತಿ ದೇವ್ರಿಗೆ ಬೇಕಾಗಿರೋದು ನಿಜವಾದ ಭಕ್ತಿ, ಭಕ್ತಿ ಒಂದಿತ್ತು ಅಂತಂದರೆ ಖಂಡಿತ ಆಗುತ್ತೆ, ನೀನು ನಿಜವಾದ ಭಕ್ತಿ ಇಟ್ಕೊಂಡು ಕೆಂಡದ ಮೇಲೆ ನಡೆದ್ರೆ ಅದು ಸಕ್ಸಸ್ ಆಗುತ್ತೆ, ಅದು ಹಾಗೇ ಆಗುತ್ತೆ, ಭೂಮಿಗೆ ಏನೂ ತೊಂದರೆ ಆಗೋದಿಲ್ಲ, ಬದಿಕೊಂಡೇ ಬದಿಕೊಂತಾಳೆ ಅಂತ ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಅವನು ಅಲ್ಲಿಂದ ಹೊರಡ್ತಾನೆ. ಇನ್ನು ಶ್ರವಣ ಏನು ಮಾಡ್ತಾನೆ ಅಂತ ಅಂದರೆ, ಜಪ ಮಾಡಿದ್ದು ಮುಗಿಯುತ್ತೆ, ದೇವ್ರ ಹತ್ರ ಕೈ ಮುಗಿದು ಬೇಡ್ಕೊಂಡು ಅವನು ಕೂಡ ಎದ್ಬಿಟ್ಟು ಅಲ್ಲಿಂದ ಹೊರಡೋಕ್ಕೆ ಶುರು ಮಾಡ್ತಾನೆ. ಇವತ್ತಿನ ಸಂಚಿಕೆಯಲ್ಲಿ ಇದು ನಡೆದಿದ್ದು, ಮುಂದೇನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.